ಬಿಡ್ತೀನಿ, ವಿಡಿಯೋ ಮಾಡು. ಮಾಮ.
ಭಯ ಬರ್ತಲ್ಲಿ ಅಡಿಯಲ್ಲಿ ನೋಡಿದ್ರೆ.
ಹೊಡಿ ಹೊಡಿ ಬೆಳ್ತಂಗಡಿ.
ಆಹಾ, ನೀವು ಬುದ್ಧಿಲಿ ಜಾಣ, ಧೈರ್ಯದಲ್ಲಿ ರಣಧೀರ, ಶಕ್ತಿಲಿ ಅಂಜದ ಗಂಡು, ನೀವು ಮಹಾನ್ ಕಲಾವಿದ, ನೀವು ರಸಿಕ, ಛಲ ಬಿಡದ ಹಠವಾದಿ. ಆದ್ರೂ ನೀವು ಯಾಕೆ ಸರ್ ಏಕಾಂಗಿ?
ಮಾಮ.
ನಮ್ಮೂರ ಸಂತೆಲಿ ಮುಸ್ಸಂಜೆ ಹೊತ್ತಲ್ಲಿ.
ಮಮ್ಮ, what A place ಮಮ್ಮ. ಬಾ, ಇಂಥ ಪ್ಲೇಸ್.
ಎಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಆ ಏನು ಮಾಡದೆ ಆ ಅರಿಸಿ.
ನಾವಿಷ್ಟೊಂದು ನೀಟಾಗಿ, ಕ್ಲೀನ್ ಆಗಿ, ಡಿಗ್ನಿಫೈಡ್ ಆಗಿ ಡ್ರೆಸ್ ಹಾಕೊಂಡು ನಾವು ಬರೋದು, ಮಕ್ಕಳು ಬೆಳಗ್ಗೆ.
ಮಾಮ, ನಾಗ ಹಿಂದಕ್ಕೆ ಹಾಕ್ಬಿಡು. ನಾಗಲೇ ನಾಗ, ಹಿಂದಕ್ಕೆ ಬನ್ನಿ.
ಬೆಳ್ತಂಗಡಿ, ಬೆಳ್ತಂಗಡಿ.
ನೆನೆಸ್ಕೊಂಡ್ರೇನೆ ಮೈಯೆಲ್ಲ ನಡುಗುತ್ತೆ.
ತಿರುಪತಿ ಗ್ರೂಪ್ನಾಗ ದಾಲ್ನ ದಾಲ್ ದಾಲ್ ಮಮ್ಮ. ಸಖತ್ತಾಗಿ ಉಂಟಿದ್ಯಾ.
ಬಂದ್ರೆ ಡೈರೆಕ್ಟ್ ಹೋಗ್ತೀವಿ.
ಬರ್ ತಪ್ಲು ತೋರ್ಸನ್.
ಈ ವಿಡಿಯೋ ಮಾಡಿರೋದೇ 360 ಆ್ಯಂಗಲ್ ಗುರು.
ಜಿಂಗಲ್ ಬೆಲ್ ಯಾರನ್ನ?
ನೋಡ್ರಿ, ತುಂಬ ಜಾಸ್ತಿನೇ ವಿಡಿಯೋಗಳಿದಾವೆ, ನಾವು ಅಪ್ಲೋಡ್ ಮಾಡ್ತೀವಿ, ನೀವು ನೋಡ್ಕೊಳ್ಳಿ ಫ್ರೆಂಡ್ಸ್.
ಇವ್ನ್ ಸಡೆ ತಪ್ಪಲ ತೋರಿಸ್ತಾನಂದಾರ? ಹಾ ಗಜಲ್. ನಮ್ ತೋರ್ಸು.
ಕ್ಯಾಮ್ರಾ ಹೊರಗಡೆ ಇಟ್ಟರೆ ಎಲ್ಲಾದರೂ ಗೇಟ್ಗೆ ಇದು ಕಂಬಿಗೆ ತಗ್ಬಿಡ್ತತೆ ಅಂತ
ಮತ್ತ ತಮ್ನೆಲ್ಲ ಹಾಕ್ತೀವಪ್ಪ ನಾವು. ಹಾಕದ್ಯಾ ಅದು ಪಾರ್ಟ್ 3.
ಮಮ್ಮ, ಹಿಂದೆ ಇಳಿದು ಎಲ್ಲ ತಕೊಂಡ್ಬಿಡ್ತೀನಿ.
ಭಯ ಬೀಳ್ತೀವಿ ಫ್ರೆಂಡ್ಸ್.
ಪಾರ್ಟ್ 3 ನೀನೇ ಇರೋದು ಅದ್ರಾಗ.
ಯಾಕಪ್ಪ ಅಂದರೆ 1 ರೂಪಾಯಿ 2 ರೂಪಾಯಿಗೆ ಬರೋದಲ್ಲ ಕ್ಯಾಮ್ರಾ, ಲಕ್ಷಾಂತರ ರೂಪಾಯಿ ಕ್ಯಾಮ್ರಾಗಳು.
ಇದು ಆನೆ ಹೋಗೋ ದಾರಿ, ಇದು ಆನೆ ಹೋಗೋ ದಾರಿ.
ಇದು
ಸುಮ್ಮನೆ ಅಲ್ಲ ಫ್ರೆಂಡ್ಸ್ ಕ್ಯಾಮ್ರಾ ಅಂದರೆ.
ಇದ ಚಂದ ಉಂಟು, ಚಂದ ಉಂಟು ಇನ್ನ ಚಂದ.
ಟ್ರೈನ್ ಅಲ್ಲಲ್ಲಿ ಸ್ಟಾಪ್ ಮಾಡ್ದಲ್ಲಿ ನಾವು ಇಳಿತೀವಿ. ಇಳಿದು ಫೋಟೋಸ್ ಫುಲ್ಲು ಕ್ಲಿಯರಾಗಿ ಬರುತ್ತೆ ಫೋಟೋಸು. ನಮ್ಮ ಅಣ್ಣವ್ರವರು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಟ್ರೈನಿಗೆ ಹೋಗೋದೇ ಬೆಸ್ಟು, ಕಾಸೂ ಕಡಿಮೆ, ತುಂಬ ಒಳ್ಳೆಯದೇ ಅನ್ಕೊತೀನಿ.
ಈಗ ಮೇವು ಮಾಡ್ಕೊಂತಿದ್ರು ಮಾಡ್ಕೋ.
ನೋಡ್ರಿ ಫ್ರೆಂಡ್ಸ್, ಎಂಜಾಯ್ಮೆಂಟ್ ಹೇಗಿದೆ. ಹುಡುಗರು ಫುಲ್ಲು ಎಂಜಾಯ್ ಮಾಡ್ತಿದ್ದಾರೆ, ಹರಸ್ತಾರೆ. ಫುಲ್ ವ್ಯೂ ಅಂತೂ ತುಂಬ ಚೆನ್ನಾಗಿದೆ. ನೀವು ಹೋಗ್ರಿ. ಕಡೂರು ಸ್ಟೇಷನ್ಗೆ ಇಳಿಸ್ತಾರೆ. ಕಡೂರು ಸ್ಟೇಷನ್ಲಿಂದ ಇನ್ನೂ ಒಂದು ಟ್ರೈನ್ ಬರುತ್ತೆ, ಆ ಟ್ರೈನಿಗೆ ಹೋಗ್ರಿ. ತುಂಬಾ ಅದ್ಭುತವಾದಂಥ ಹೇಳ್ಬೋದು. ಕೆಳಗಡೆ ನೋಡಿದರೆ ತುಂಬಾ ಭಯ ಆಗುತ್ತೆ. ನೀವು ನೋಡ್ರಿ, ತುಂಬಾ ಚೆನ್ನಾಗಿದೆ. ಮುಂದ್ಗಡೆ ಒಂದು ಟ್ರೈನ್ ಬಿದ್ದಿರುತ್ತದೆ. ನಾವು ಅಪ್ಲೋಡ್ ಮಾಡ್ತೀವಿ, ಎಲ್ಲ ನೋಡ್ಕೊಳ್ಳಿ ಫ್ರೆಂಡ್ಸ್.
ನೆನೆಸ್ಕೊಂಡ್ರೇನೆ ಮೈಯೆಲ್ಲ ನಡುಗುತ್ತೆ.
ನೋಡ್ರಿ ಫ್ರೆಂಡ್ಸ್, ಹೇಗಿದೆ ವ್ಯೂ ನೋಡ್ರಿ ಫ್ರೆಂಡ್ಸ್. ನೀವು ಫೋನಲ್ಲೇ ನೋಡ್ತಾರೆ ಈಗ ಅನಿಸ್ತದೆ, ಇನ್ನು ಲೈವ್ ಆಗಿ ನೋಡಿದರೆ ಇನ್ನೇನು ಅನಿಸ್ಬಾರ್ದು ಫ್ರೆಂಡ್ಸ್. ತುಂಬಾ ಅದ್ಭುತವಾದ ವ್ಯೂ. ನೀವು ನೋಡ್ರಿ ಫ್ರೆಂಡ್ಸ್, ತುಂಬ ತುಂಬಾ ಸೂಪರು. ಇದೇ ಕ್ಯಾಮ್ರಲಿಂದ ವಿಡಿಯೋ ಮಾಡಿರೋದು. 360 ಆ್ಯಂಗಲ್ ಸಖತ್ತಾಗಿದೆ ಫ್ರೆಂಡ್ಸ್. ಕ್ಯಾಮ್ರಾ ಹೊಸದಾಗಿ ತಗೊಂಡಿನಿ, ನಿಮ್ಮ ಸಪೋರ್ಟ್ ಬೇಕೇ ಬೇಕು ಫ್ರೆಂಡ್ಸ್. ಇದೇ ಥರ ಸಪೋರ್ಟ್ ಮಾಡ್ತೀರಿ ಅಂದ್ಕೊಂಡಿನಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಇದೇ ಥರ ಸ್ಟಾಪ್ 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 ಮಾಡ್ಕೊತಾನೆ ಹೋಗ್ತಿರ್ತಾರೆ. ತುಂಬಾ ವ್ಯೂ ಮಸ್ತಾಗಿರುತ್ತದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಫುಲ್ಲು ವಿಡಿಯೋ ಅಪ್ಲೋಡ್ ಮಾಡ್ತೀವಿ, ನೋಡ್ಕೊಳ್ಳಿ ಫ್ರೆಂಡ್ಸ್. ಈ ಥರ ಟ್ರ್ಯಾಕ್ ಚೇಂಜ್ ಆಗುತ್ತೆ, ಒಂದೇ ಟ್ರ್ಯಾಕ್ ಇರುತ್ತೆ ಫ್ರೆಂಡ್ಸ್, ಒಂದೇ ಟ್ರ್ಯಾಕ್ ಇರುತ್ತೆ. ಟ್ರ್ಯಾಕ್ ಚೇಂಜ್ ಮಾಡಿಕೊಂಡೇ ಟ್ರ್ಯಾಕ್ ಹಿಂದ್ಗಡೆ ಹೋಗಬೇಕು. ಯಾಕಪ್ಪ ಅಂದರೆ ಮುಂದ್ಗಡೆ ತುಂಬ ಹೆವಿ ಇರ್ತತೆ, ಗುಡ್ಡ ಹತ್ತೋಕ್ಕಾಗಲ್ಲ, ಸ್ಲೋ ಹತ್ತದಾನೆ. ತುಂಬಾ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀವು ಹೋಗ್ಬೇಕು.
ಆ ಕಡೆ ತೋರಿಸ್ತದೆ, ಈ ಕಡೆ ತೋರ್ಸಂಗಲ್ಲ.
ಫುಲ್ಲು ರಶ್ ಇರುತ್ತೆ, ಆದ್ರೂ ಸಖತ್ತಾಗಿರುತ್ತೆ. ನೋಡೋಕ್ಕೆ ಹೋಗಬೇಕು. ಬಸ್ನಲ್ಲಿ ಹೋದ್ರೂ ಪ್ರಯೋಜನ ಇಲ್ಲ, ಕಾರಲ್ಲಿ ಹೋದ್ರೂ ಪ್ರಯೋಜನ ಇಲ್ಲ. ಈ ಥರ ಏನಿಲ್ಲ ಅಂದರೂ ಒಂದು 50-60 ಬರ್ತವೆ ಫ್ರೆಂಡ್ಸ್. ಅದು ಗುಡ್ಡ ಇರುತ್ತೆ ಮೇಲೆ, ಕಡೆಗಡೆ ಗುಹೆ ಅಂತಾರೆ, ಗುಹೆ ಒಳಗಡೆ ಹೋಗುತ್ತವೆ. 60 ಮೇಲೆ ಇದ್ದಾವೆ ಫ್ರೆಂಡ್ಸ್, ನಾವು ಎಣಿಸ್ಕೊಂಡಿದ್ದೀವಿ. ಯಾಕಪ್ಪ ಅಂದರೆ ಅದು ಅಡ್ಡ ಬರೋದಕ್ಕೆ, ಕತ್ತಲಾಗೋದಕ್ಕೆ ನಾನು ತೆಗ್ದಿಲ್ಲ ಸರಿಯಾಗಿ. ಯಾಕಂದರೆ ಕ್ಯಾಮ್ರಾದಲ್ಲಿ ಅಷ್ಟೊಂದು ಕ್ಲಿಯರು ಬರಲ್ಲ ಕತ್ತಲಿದ್ರೆ. ನೀವು ನೋಡ್ಕೊಳ್ರಿ ಫ್ರೆಂಡ್ಸ್, ಮುಂದೆ ಬರುತ್ತೆ ನೋಡ್ರಿ ಈಗ. ತುಂಬ ಎಂಜಾಯ್ಮೆಂಟ್ ಅಂತಲೇ ಹೇಳ್ಬೋದು. ನಿಮ್ಮ ಸಪೋರ್ಟ್ ಇರ್ತದೆ ಅಂದ್ಕೊಂಡಿನಿ. ಇದೇ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್, ಶೇರ್ ಮಾಡಿರಿ, ಮರಿಬೇಡ್ರಿ. ತುಂಬ ಅದ್ಭುತವಾದ ವ್ಯೂ ಅಂತಲೇ ಹೇಳ್ಬೋದು. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ ಫ್ರೆಂಡ್ಸ್. ಯಾಕಪ್ಪ ಅಂದರೆ ನಾನು ನೆಕ್ಸ್ಟ್ ವೀಡಿಯೋ ಬಿಟ್ಟಾಗ ನೀವು ತಲುಪೋದು ಅದೇ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ಮುಂದೆ ನೋಡಿರಿ ಫ್ರೆಂಡ್ಸ್, ಯಾವ ಥರ ಇದೆ ಅಂತ ನೀವೇ ನೋಡಿ.
ನೆನೆಸ್ಕೊಂಡ್ರೇನೆ ಮೈಯೆಲ್ಲ ನಡುಗುತ್ತೆ.
ಈ ಥರ ಫೋನಲ್ಲೇ ಈ ಥರ ಕಾಣಿಸ್ತೈತೆ ಅಂದರೆ ಇನ್ನು ಎದುರುಗಡೆ ಹೋಗಿ ನೋಡಿದರೆ ಎಷ್ಟು ಕಾಣಿಸ್ಬಾರ್ದು ಅಂತೀರಿ ಫ್ರೆಂಡ್ಸ್. ತುಂಬ ತುಂಬ ತುಂಬಾ ಅದ್ಭುತವಾದ ಕಲೆ ಅಂತಲೇ ಹೇಳ್ಬೋದು. ಅವರು ರೈಲ್ವೆ ಡಿಪಾರ್ಟ್ಮೆಂಟ್ ಅವರಿಗೆ ಒಂದು ಸಲ್ಯೂಟ್ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದ್ರೆ ಆ ಥರ ಅಲ್ಲಿ ಕಟ್ಟಿರೋದೇ ದೊಡ್ಡ ನಮ್ಮದು ಹೋಗೋದು ನಾವು ಅದೃಷ್ಟನೇ. ಮುಂದ್ಗಡೆ ಒಂದು ಟ್ರೈನು ಹಳಿ ತಪ್ಪಿ ಕ್ರಾಸ್ ಆಗಕ್ಕೆ ಹೋಗಿ ಹಳಿ ತಪ್ಪಿ ಬಿದ್ದಿದೆ.
ಎಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಏನು ಮಾಡದೆ ಆರಿಸಿಕೊಳ್ಳುವುದು.
ಹೌದಾ, ಅವ್ರಿಗೆ ಏನೂ ಆಗಿಲ್ಲ ಅಂತಿದ್ದಾರೆ. ಅದೇ ನೋಡಿಸ್ತೀನಿ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಪಕ್ಕಾನ ತೋರಿಸ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೆಟ್ಗಿರೋ ನಮ್ಮ ಮೂಗ ಅಂತಿಲ್ಲ, ಕಚ್ಚಡ ನನ್ ಮಗನೇ, ತೊಟ್ಟಿ ನನ್ ಮಗನೇ, ಬೇವರ್ಸಿ ನನ್ ಮಗನೇ, ಬರ್ಲಾ?
ಏನ್ ಗೌರವ, ಏನ್ ಗೌರವ.
ಅಯ್ಯ ನಿನ್ ಬಾಯಿ ಮಣ್ಣಾಕ.
ಮುಂದೆ ಕ್ಯಾಮ್ರಾ ಇಡೋಕ್ಕೂ ಭಯಪ್ಪ, ಯಾಕಪ್ಪ ಅಂದರೆ ಮುಂದ್ಗಡೆ ಕಲ್ಲಿದ್ದಾವೆ, ಬಗಲಲ್ಲೇ ಹೋಗುತ್ತೆ. ಅವರು ಕೈ ಹಿಡಿಯೋದು ತುಂಬಾ ದೊಡ್ಡ ಲೆಕ್ಕನೇ ಅನ್ಕೋಬೋದು. ಯಾಕಪ್ಪ ಅಂದರೆ ಒಬ್ಬರು ಪಕ್ಕದಲ್ಲಿ ರೈಲ್ವೆ ಪಕ್ಕದಲ್ಲಿ ನಿಂತ್ಕೊಂಡ್ರು ಅವ್ರಿಗೆ ಗುದ್ದೋ ಚಾನ್ಸಸ್ ಇರ್ಬೋದು ಅಂತಲೇ ಹೇಳ್ಬೋದು.
ಇವನೇನ್ ಮಕ್ಕ ಹೇಳ್ತಿದ್ದಂಗೆ ಇಟ್ಕೊಂಡವನೆ. ನೀವು ಊಟ ಮಹೇಶ.
ಯಾಕಪ್ಪ ಅಂದರೆ ಜಾಸ್ತಿ ಉದ್ದ ಅಗಲನೇ ಇಲ್ಲ ಅಂತಲೇ ಹೇಳ್ಬೋದು. ಆ ಥರ ಕಟ್ಟಿದ್ದಾರೆ. ಹೋಗ್ಲಿಕ್ಕೆ ಟ್ರೈನ್ ಹೋಗ್ಲಿಕ್ಕೆ ಅಷ್ಟೇ ಮಾತ್ರ ಇರೋದು. ನೋಡ್ರಿ ಫ್ರೆಂಡ್ಸ್, ಒಂದೇ ವಿಡಿಯೋದಲ್ಲಿ ಎಷ್ಟು ಗುಹೆ ಬಂದಿದೆ ನೋಡ್ರಿ ಫ್ರೆಂಡ್ಸ್. ನಾನು ಹೇಳೋದು ಸತ್ಯವನ್ನೇ.
ನೆನೆಸ್ಕೊಂಡ್ರೇನೆ ಮೈಯೆಲ್ಲ ನಡುಗುತ್ತೆ.
ಹೋಗಿ ಬರೋಕೆ ಏನಿಲ್ಲ ಅಂದರೆ 1000 ಸಾಕಾಗುತ್ತೆ. ಹೆಚ್ಚಿಗೆ ಇಟ್ಕೊಂಡು ಹೋಗಿರ್ಬೇಕು. ಯಾಕಪ್ಪ ಅಂದರೆ ಕಷ್ಟ ಸಮಯದಲ್ಲಿ ಯಾರು ಕೊಡಲ್ಲ ಫ್ರೆಂಡ್ಸ್.
ಆ ಥರ ಸೆಲೆಬ್ರಿಟಿನ ಅರೆಸ್ಟ್ ಮಾಡೋದು ತಪ್ಪು.
ಅವರಿಬ್ರು ಗಂಡ ಹೆಂಡತಿ, ಓಕೆನಾ? ನಮ್ಮ ವಿಜಯಲಕ್ಷ್ಮಿ ಅತ್ತೆ ಅವರಲ್ಲ, ಅವ್ರು ಬಂದು ದೊಡ್ಡವರು, ಇವ್ರು ಚಿಕ್ಕವರು. ಇಬ್ರು ಅವ್ರ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಯಾವತ್ತೂ ನಮ್ಮ ಬಾಸು ಎರಡು ಪೇಗ್ ಜಾಸ್ತಿ ಆದ್ರೆ ಏನೋ ಹೊಡೆದಿರ್ಬೋದು, ಅದಕ್ಕೇನೆ ಹೇಳಕ್ಕಾಗಲ್ಲ. ಒಂದ್ ಆನೆ ನಡೀತದೆ ನೂರಾರು ನಾಯಿಗಳು ಬಗಳ್ತಾವಂತೆ, ಅದಕ್ಕೆ ಆನೆ ನಡೀತದ.
ತಪ್ಪು ಏನೋ ತಪ್ಪು ಮಾಡಿದ್ರೆ ತಪ್ಪು ಅಂತ ತೋರಿಸಿ.
ಆಹಾ, ನೀವು ಬುದ್ಧಿಲಿ ಜಾಣ, ಧೈರ್ಯದಲ್ಲಿ ರಣಧೀರ, ಶಕ್ತಿಲಿ ಅಂಜದ ಗಂಡು, ನೀವು ಮಹಾನ್ ಕಲಾವಿದ, ನೀವು ರಸಿಕ, ಛಲ ಬಿಡದ ಹಠವಾದಿ. ಆದ್ರೂ ನೀವು ಯಾಕೆ ಸರ್ ಏಕಾಂಗಿ?
ಮತ್ತೆ ಬಂತ ಇನ್ನೊಂದು.
ನೋಡ್ರಿ ಫ್ರೆಂಡ್ಸ್, ಅಲ್ಲಿ ಯಾರಾದರೂ ಇರಕ್ಕೆ ಬಿಟ್ಬಿಟ್ಟಾರ ಅನ್ಕೊಂಡ್ರೆ ಅಲ್ಲೇ ಇದ್ಬಿಡೋದು ಟೆಂಟ್ ಹಾಕ್ಕೊಂಡು. ಯಾಕಪ್ಪ ಅಂದರೆ ಅಲ್ಲೆಲ್ಲ ಪೊಲೀಸರು, ಸೆಕ್ಯೂರಿಟಿ ಗಾರ್ಡ್ಗಳು ಇರ್ತಾರೆ. ಆ ಥರ ಎಲ್ಲ ಇರಕ್ಕೆ ಬಿಡಲ್ಲಂತೆ ಎಲ್ಲ ತಿಳ್ಕೊಂಡಿವಿ. ಮರ ಅಂತೂ 100 ಅಡಿ ಮೇಲೇನೆ ಬೆಳೆದಿರ್ತವೆ ಫ್ರೆಂಡ್ಸ್. ಈ ಥರ ಮರ ಇಲ್ಲ ಅನ್ನೋಂಗಿಲ್ಲ ಫ್ರೆಂಡ್ಸ್. ಯಾವುದೇ ಮರ ಇರಲಿ, ಆ ಮರ ಅಲ್ಲಿ ಇದ್ದೇ ಇರುತ್ತೆ. ಕಾಡು ಅದು, ಅರಣ್ಯ ಟೈಪು. ಬಳ್ಳಾರಿ ಟು ಧರ್ಮಸ್ಥಳ ಅಂದರೆ ಟ್ರೈನಲ್ಲಿ ಹೋಗ್ತಿರೋದು ನಾವು. ನಮಗೆ ಕಾಡಲ್ಲಿ ಕಂಡಿರೋದು ಏನಪ್ಪ ಅಂದರೆ ನವಿಲು, ಆನೆ, ಜಿಂಕೆ, ಈ ಥರ ಮೂರ್ನಾಲ್ಕು ಪ್ರಾಣಿಗಳು ಕಂಡಿದ್ದಾವೆ ಫ್ರೆಂಡ್ಸ್. ನೀವು ಹೋಗಿ ನಿಮಗೆ ಕಾಣ್ತವೆ, ಹಾಗೆ ನೀವೇ ಅನ್ಕೊಳ್ತೀರಿ ನೋಡ್ರಿ ಫ್ರೆಂಡ್ಸ್. ಬಳ್ಳಾರಿ ಟು ಧರ್ಮಸ್ಥಳ ಅಂದರೆ ಕರೆಕ್ಟು ಕಡೂರಿಗೆ ಇಳಿಸ್ತಾರೆ. ಕಡೂರಿನಿಂದ ರಾತ್ರಿ 1 ಗಂಟೆಗೆ ಟ್ರೈನ್ ಬರುತ್ತೆ ಮತ್ತೊಂದು, ಕುಕ್ಕೆ ಸುಬ್ರಹ್ಮಣ್ಯಂ ರೋಡ್ ಅಂತ. ಅಲ್ಲಿಂದ ಮತ್ತೆ ನೈಟು ಟ್ರೈನ್ ಹತ್ಕೊಂಡು ಹೋಗಬೇಕು.